ಸುಂದ್ರಿ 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 ಸುಂದ್ರಿ. ಓ ಪುಟ್ಟಮ್ಮ, ಏನ್ ಇಷ್ಟೊಂದು ಆರಾಮಾಗಿ ಕೂತಿದೆ?
ಅಯ್ಯೋ ಬಾ ಜಯಕ, ಮೊಮ್ಮಗಳು ಬುಡಕ್ ಬಂದಿದ್ದಕ್ಕಂತ ಹಂಗೆ ಸುಂದ್ರಿ ಏನಾದ್ರೂ ಬುಡ್ನಿಲ್ಲ, ಟೀ ಮಾಡ್ತೀನಿ ಬಾ ಬಾ ಅಂತ ಕುಣ್ಸೋಳ ಕೂತೀನಿ ಕಣ್. ಬಾ ಜಯಕ, ಬಾಯ್ ತೆಗಿ. ಜಯಕ, ಬೆಳಗ್ಗೆ ಬಸ್ ಹತ್ತಕ್ ಹೋಯ್ತಾ ಇದ್ದ ನೀನು ಕೂಕಂಡಿ ಅದೆಲ್ಲೋ ಹೋಯ್ತಿದ್ದ ಅನ್ಸುತ್ತ, ಎಲ್ಗೋಗಿದ್ದಕ್ಕ?
ನಮ್ ನೆಂಟ್ರದು ಒಂದ್ ಮದ್ವೆ ಇತ್ತು ಕಕ್ಕ, ಅಲ್ಲಿಗೆ ಹೋಗಿ ಲೇಟ್ ಆಯ್ತು ಅಲ್ಲಿ ಬಸ್ ಸಿಕ್ಕದು, ಈಗ ಬಂದಿ.
ಓ ಸರಿ ಕ ಜಯಕ, ಮದ್ವೆ ಎಲ್ಲ ಚೆನ್ನಾಗೈತಕ್ಕ? ಅಡ್ಗೆ ಎಲ್ಲ ಚೆನ್ನಾಗಿ ಮಾಡ್ಸಿದ್ರಾ?
ಹ್ಞೂ ಕಪ್ಪುಟಮ್ಮ, ಮದ್ವೆ ಎಲ್ಲ ಚೆನ್ನಾಗಾಯ್ತು, ಊಟ ಎಲ್ಲ ಚೆನ್ನಾಗೆ ಮಾಡ್ಸಿದ್ರು. ಹೆಣ್ ಮಾತ್ರ ಬಾರಿ ಪೈನಾಗದಕ್ಕ ಪುಟಮ್ಮ, ಅದು ಗಂಡು ಅದೆಲ್ಲಿ ಹುಡ್ಕುದ್ರ ಅನ್ನೋದೇ ಗೊತ್ತಿಲ್ಲಕ್ಕ ಪುಟಮ್ಮ, ಒಂಚೂರು ಚೆನ್ನಾಗಿಲ್ಲಕ್ಕ ಪುಟಮ್ಮ.
ಅದಕ್ಕೆ ಜಯಕ ಅಂದೆ ಚೆನ್ನಾಗಿರ್ಲಿಲ್ವ ಗಂಡು ಹಂಗಾರ?
ಅಯ್ಯೋ ತಲಲ್ ಮೂರ್ ಕೂದ್ಲು ಇಲ್ಲಕ್ಕ ಪುಟಮ್ಮ, ಹೆಣ್ ಮಾತ್ರ ಮಾಲಾಶ್ರೀ ಇಲ್ಲ ಮಾಲಾಶ್ರೀ ಹಂಗದ, ಅದೇನ್ ಕಂಡ ಗಂಡು ಒಪ್ಕೋತೋ ಕಾಣಿಕ ಪುಟಮ್ಮ.
ಈಗ ಯಾರು ಅಂದ ಚಂದ ನೋಡ್ ಮದ್ವೆ ಆದರು ಜಯಕ, ಎಲ್ಲ ದುಡ್ಡು ಗೌರ್ಮೆಂಟ್ ಕೆಲಸ ಆತರ ನೋಡ್ ಮದ್ವೆ ಆಯ್ತಾರ.
ಅದು ನಿಜಕ್ಕ ಪುಟಮ್ಮ, ಆದ್ರೂ ಒಂಚೂರಾರು ಹೋಲ್ಕೆ ಬೇಡವಾ ಪುಟಮ್ಮ. ಅಯ್ಯೋ ಆ ಗಂಡು ನೋಡಿದ್ರ ಕರ್ರಗ, ಒಳ್ಳೆ ನಮ್ಮ ಸಬಣ್ಣ ಇಲ್ವಾ ಕರಿಯಸದಲ್ಲ ನಮ್ದು, ಆ ಕರಿಯಸ ಕಣಂಗ ಪುಟಮ್ಮ, ತಲಲ್ಲಿ ಮೂರ್ ಕೂದ್ಲಿಲ್ಲ. ಆ ಹೆಣ್ಣು ಪಾಪ ಒಳ್ಳೆ ಎಷ್ಟು ಚೆನ್ನಾಗಿದ್ದಕ್ಕ ಪುಟಮ್ಮ, ನೀನ್ ನೋಡಿದ್ರೆ ಏನನ್ನಯ್ಯೋ ಅಷ್ಟು ಚೆನ್ನಾಗದ ಹೆಣ್ಣು. ಅಯ್ಯೋ ಅದೇನ್ ಕಂಡು ಜೋಡಿ ಮಾಡಿದ್ನ ದೇವರು ಕಾಣಿ.
ಅಯ್ಯೋ ಇಂಥವ್ರಿಗೆ ಇಂಥವ್ರು ಅಂತ ದೇವರು ಬರ್ದ್ಬಿಟ್ಟಿರ್ತಾನ ಮೇಲಕ ಜಯಕ, ನಾನು ನೀನು ಅನ್ಕೊಂಡ್ರೆ ಏನ್ ಮಾಡಕ್ಕದ್ದು, ಹೆಂಗೋ ಬಾಳಾಟ ಮಾಡ್ಕೋದ್ರೆ ಸಾಕು.
ಹ್ಞೂ ನಿಜಕ್ಕ ಪುಟಮ್ಮ, ನಮ್ ಕಾಲದಲ್ಲೆಲ್ಲ ಗಂಟಿನ ಮೋಕ್ವೆ ತೋರಿಸ್ತಿರ್ಲಿಲ್ಲ, ಮದುವೆ ಮಂಟಪದಲ್ಲಿ ತಾಳಿ ಕಟ್ಟಂಗ್ ನೋಡ್ಬೇಕಾಯ್ತು.
ಅಯ್ಯೋ ನನ್ನ ಮದ್ವೆ ಕತೆ ಏನು ಕೇಳ್ದೆ ಜಯಕ, ನಿಮ್ಮ ಜವರಣ್ಣನ ನೋಡಕ ಓಸಿ ಪೆಲನ್ಗಳು ಮಾಡ್ನಿಲ್ಲಕ ಜಯಕ, ಕೊನ್ಗೂ ಆಗ್ಲೇ ಇಲ್ಲ, ಮಂಟಪದಲ್ಲಿ ನೋಡಂಗಾಯ್ತು. ಅಯ್ಯೋ ನೋಡಿದ್ರ ಪೇತ ನಂಗಿದ್ದ ಒಂದ್ ಇಷ್ಟಪ್ಪ, ಈಗ ಹಂಗಾಗನ ಅಷ್ಟೆ.
ಹಂಗೆಲ್ಲ ಮಾಡಿದ್ದೆ ಪುಟಮ್ಮ, ನೀನು ಸುಮಾರಾಗಿದ್ದಕ್ಕಂತ ಹಂಗಾರ ಜವರಣ್ಣ ನೋಡಕ ಕಾಯ್ತಿದ್ದಾನು.
ಇನ್ನೇನ್ ಮಾಡ್ಲಿ ಜಯಕ, ನಾವು ಕಟ್ಕೊಳ್ಳೋಣ ಹೆಂಗಿದನು ಅಂತ ನೋಡಕ ನಮಗೂ ಆಸೆ ಕಿಸಿ ಇರ್ಕಿಲ್ವಾ?
ಅದು ನಿಜ ಕಂಡ್ಬಿಡು ಪುಟಮ್ಮ. ನಾ ಏನ್ ಮಾಡಿದ್ವಿ ಗೊತ್ತಾ ಪುಟಮ್ಮ, ನಿಮ್ ಸೊಂಪ್ ನೋಡಕ ಊರ್ ಜಾತ್ರೆ ಇತ್ತು, ನಾನು ನಮ್ ದೊಡ್ಡವನ್ ಮಗ್ಳ ಕೆಲ ಹೇಳ್ ಕಳ್ಸಿದಿ, ಅವ್ರು ಅದ್ ಯಾರ ಕೆಲ ಹೇಳ್ ಕಳ್ಸಿದ್ರು. ಹೋಗುವಂತ ನೋಡುವಂತ ಆಸೆ ಆಗಿದ್ರ ಯಾರಾದವ್ರು ನಮ್ಮ ಮನೆಯವ್ರು ನೋಡಕ್ಕೆ ಹೋಗಕ್ಕೆ ಬಿಡ್ನಿಲ್ಲಕ್ಕ ಪುಟಮ್ಮ, ಜಾತ್ರೆ ಹೋಗಕ್ಕೆ ಬಿಡ್ನಿಲ್ಲ. ಅಯ್ಯೋ ಹಂಗಾಯ್ತು ನನ್ ಕತೆ ಸುಮ್ನಿರು.
ಆ ಕಾಲದಲ್ಲಿ ಹಂಗೆ ಅಲ್ವಾ, ಮದುವೆ ಒಪ್ಪಾಗ್ಬಿಟ್ರ ಹೆಣ್ಮಕ್ಳನ್ನ ಆಚೆಗೆ ಕಳಿಸ್ತಿರ್ಲಿಲ್ಲ. ಅಯ್ಯೋ ಈ ಕಾಲದಲ್ಲೆಲ್ಲ ಮದುವೆ ಫಿಕ್ಸ್ ಆಗದೆ ತಡ ಕೈ ಮೇಲೆ ಹೆಗ್ಲ ಮೇಲೆ ಕೈ ಹಾಕೊಂಡು ಕೂಟ್ರಲ್ಲಿ ಹೋಯ್ತಾ ಇರ್ತಾವ ಕುಣಿಸ್ಕೊಂಡು ತಕ್ಕಕ.
ಹ್ಞೂ ಪುಟ್ಟಮ್ಮ, ಈಗಿನ ಮದ್ವೆಗ್ ಮುಂಚೆ ಎಲ್ಲ ಕಡೆ ಕರ್ಕೊ ಕರ್ಕೊ ಸುತ್ತಾಡಿಸ್ತಬೇಕಂತ.
ಹ್ಞೂ ಕ ಜಯಕ, ಈ ವಯಸ್ಸಲ್ಲಿ ನಾನು ನೀನು ಸುತ್ತಬೇಕು ಅಂದ್ರೆ ಅದ್ದ ಹೆಂಗೋ ಸುತ್ಕ ಗಿತ್ಕ ಬರಾಟ ಮಾಡ್ಕ ಚೆನ್ನಾಗಿರ್ಲಿ ತಕ್ಕ ಹೈಗ್ಲು. ಕೋದಡವ ಟೀನಾ? ಅಯ್ಯೋ, ನಾನು ಮಾತಾಡ್ತಾ ಜಯಕನು ಬಂದಳ, ಏನೋ ಸಿಟಿ ಮಡ್ಗವ ಅಂತ ಹೇಳದ್ನೆ ಮರ್ತ್ಬಿಟ್ಟಿ. ಕೇಳಿಸ್ತು ಕದಡವ, ಜಯಕ ಮಾತಾಡೋ ಸೌಂಡು ಕೇಳಿಸ್ತು. ಅದಕ್ಕೆ ಹೊಸಿ ಜಾಸ್ತಿನೇ ಮಡಿಕ ಬಂದಿನಿ. ಕ್ವಾ ಜಯಕ ತಂದಿನಿ ಕಂತ ಕ್ವಾ. ಕ್ವಾ ಜಯಕ.
ನಾನು ಈಗ ತಾನೇ ಕುಡ್ಕ ಬಂದಿದ್ದಿ ಕವ, ಅದೇ ಯಾಕೆ ತರಕ್ ಹೋದ?
ಅದಕ್ಕೆ ಏನು ಜಯಕ, ಇನ್ನೊಂದು ಸ್ವಲ್ಪ ಕುಡಿಯುವಸಿಯ.
ಕೊಡವ ಸುಂದ್ರಿ ವಸಿಯ.
ಜಯಕ, ಇದಕ್ಕೆ ಬೆಳಗ್ಗೆಯಿಂದ ಮನೆ ತಕ್ಕೆ ಬಂದಿಲ್ಲ?
ನಮ್ಮ ನೆಂಟ್ರದೊಂದು ಮದ್ವೆ ಇತ್ತು ಸುಂದ್ರಿ, ಅಲ್ಗೆ ಹೋಗಿದ್ದೆ, ಅದಕ್ಕೆ ಇತ್ತಾಗ ಬಂದು ಈಗ ಮಾತಾಡ್ಸ್ಕೋ ಅಂತ.
ಓ ಹಂಗೆ ಕ, ಅದಕ್ಕೆ ನಾನು ಬೆಳಗ್ಗೆ ಇದಕ್ಕೆ ಜಯಕ ಬಂದಿಲ್ಲ ಅಂತ ಮದ್ವೆಗೆ ಹೋಗಿದ್ದಾನು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚಾನಲ್ ಶುರು ಮಾಡಿ ಇನ್ನೇನು ಒಂದು 15 ದಿನದ ಮೇಲಾಯಿತು. ನಾನು ಹೊಸ ಹೊಸ ಥರದ್ದೆಲ್ಲ ಕಂಟೆಂಟ್ ಮಾಡಿ ಹಾಕ್ತಾನೆ ಇದ್ದೀನಿ, ಆದರೂ ವ್ಯೂಸ್ ಯಾಕೋ ಬರ್ತಾ ಇಲ್ಲ. ದಯವಿಟ್ಟು ಯಾರಾದರೂ ಹೊಸದಾಗಿ ನನ್ನ ವೀಡಿಯೋನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮಗೂ ಕೂಡ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಗಳನ್ನ ಹಾಕೋಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು ಫ್ರೆಂಡ್ಸ್. ಸರಿ ಕಸಂದ್ರಿ, ಟೀನು ಕುಡ್ದಾಯ್ತು, ಇನ್ನೇನ ಹೋಯ್ತೀನಿ ಕವ, ದೊಡ್ಡಪ್ಪ ಬಂದಿರ್ತಾನೆ. ದೊಡ್ಡವ ಊಟ ಮಾಡ್ಕೊ ಹೋಗು ಅಂದ್ರೆ ಹಿಂಗೆ ಆಡ್ತಿದೆಯಲ್ಲ ನೀನು, ದೊಡ್ಡಪ್ಪ ಬತ್ತಾ ಬತ್ತಾ ಅಂತ. ದೊಡ್ಡಪ್ಪ ಬಂದ್ರೇನೆ ಇಲ್ಲಿಗೆ ಬತ್ತ, ಊಟ ಮಾಡ್ಕೊ ಹೋಗಿ ಕೂತ್ಕ.
ಪುಟ್ಟಮ್ಮ, ನೀನೊಬ್ಳು ಹೋಗಲ್ಲಿ ಏನ್ ಮಾಡಿದೆ? ಅಣ್ಣ ಬಂದ್ರೆ ಇವತ್ತನ ಇಲ್ಲಿಗೆ ಊಟ ಮಾಡ್ಕೋ ಇರು.
ಇಲ್ಲಕ್ಕ ಜಯಕ, ಮನೆ ತವ ಯಾರು ಒಬ್ರು ಇರ್ಬೇಕಲ್ಲ, ಕೋಳಿ ಗೀಳಿ ಇರ್ತಾವ, ನೋಡ್ಕೊಬೇಡ್ವ ಅವನ್ನೆಲ್ಲ.
ಅದು ನಿಜಕ್ಕ ಪುಟ್ಟಮ್ಮ. ಅಯ್ಯೋ, ಮನೆ ಯಾರು ಒಬ್ರು ಇರ್ಬೇಕು, ಇಲ್ಲಾಂದ್ರೆ ಕೋಳಿ ಹಿಡ್ಕೊಳಕ್ಕೂ ಎಸಲೆ ಊರ್ಲಿ ಜನಗಳು ಸುಮ್ಮನಿರು, ಕದಿಮೀರೆ ಜಾಸ್ತಿ ಆಗ್ಬಿಟ್ಟಾರ.
ಅದಕ್ಕೆ ಜಯಕ ಜಲ್ದಿ ಬಿಟ್ಬಿಟ್ಟು ಹೋಗೋ ಕೂಸ್ನ ಅನ್ಬಿಟ್ಟು ಕರ್ಕ ಬಂದು ಹೋಯ್ತ್ನಿಕವ, ಬತ್ನಿಕ ಜಯಕ. ಅಯ್ಯೋ ಶಿವ ಭಗವಂತ, ಕೂತ್ಕೊಬಿಟ್ರೆ ಎದೊಳಕ್ಕಾಗಲ್ಲ, ಎದ್ದೊಳದ್ರೆ ಕೂತ್ಕೊಳಕ್ಕಾಗಲ್ಲ, ಮಂಡಿ ಎಲ್ಲ ನೋವು ಈ ವಯಸ್ಸಲ್ಲಿ, ಹಿಂಗೆ ಕವೋ ಆಗಲ್ಲ.
ಸರಿ ನಡಿ ಪುಟ್ಟಮ್ಮ, ನಾನು ಅಲ್ಲಿ ಗಂಟೆ ಬರ್ತೀನಿ.
ಹ್ಞೂ ಬಾ ಜಯಕ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ನಮಗೂ ಪ್ರೋತ್ಸಾಹ ನೀಡಿ, ಸಪೋರ್ಟ್ ಮಾಡಿ.